Praise the Lord. ಮಹಾಪರಿಶುದ್ಧನಾದ ಯೇಸು ಕ್ರಿಸ್ತುವಿನ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಆತ್ಮೀಯ ವಂದನೆಗಳು. ದೇವರ ಪ್ರೀತಿ ಅಗಪೆ, ಈ ವಿಷಯದ ಬಗ್ಗೆ ನಾವು ನೋಡುವವರಾಗಿದ್ದೇವೆ. ಈ ಅಗಪೆ ದೇವರ ಪ್ರೀತಿ ತಂದೆಯ ಹೃದಯದಲ್ಲಿ ಆಳವಾಗಿ ಇದ್ದಂತಹ ಮನುಷ್ಯರ ಮೇಲಿನ ಒಂದು ವಿಶೇಷವಾದಂತಹ ಪ್ರೀತಿಯಾಗಿದೆ. ಈ ಪ್ರೀತಿಯನ್ನು ತನ್ನ ಒಬ್ಬನೇ ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತುವಿನ ಮುಖಾಂತರವಾಗಿ ನಮಗೆ ಆತನು ಗೋಚರಪಡಿಸಿದ್ದಾನೆ. ಆತ್ಮನ ಫಲಗಳಲ್ಲಿ ಮೊದಲನೆಯದು ಪ್ರೀತಿಯಾಗಿದೆ. ಗಲಾತ್ಯ ಐದು ಇಪ್ಪತ್ತೆರಡನೇ ವಾಕ್ಯದ ಪ್ರಕಾರವಾಗಿ ಒಂಬತ್ತು ಆತ್ಮೀಯ ಫಲಗಳಲ್ಲಿ ಪ್ರೀತಿ ಮೊದಲನೆಯ ಫಲವಾಗಿದೆ. ಇಲ್ಲಿ ದೇವರು ಮೊದಲಿಗೆ ನಮ್ಮನ್ನು ಪ್ರೀತಿಸಿದಂತೆ ನಾವು ಪ್ರೀತಿಸುವವರಾಗಿರಬೇಕು. ಪ್ರೀತಿಸುತ್ತೇನೆಂದು ಹೇಳಿ ಸುಮ್ಮನೆ ಇರುವುದು ಪ್ರೀತಿಯಲ್ಲ. ಈ ಪ್ರೀತಿಯು ಕಾರ್ಯರೂಪಕ್ಕೆ ತರುವುದೇ ನಿಜವಾದಂತಹ ಒಂದು ಪ್ರೀತಿಯಾಗಿದೆ. ಕ್ರಿಸ್ತನು ನಮ್ಮನ್ನು ಪ್ರೀತಿಸಿದನು, ಅದು ಕ್ರಿಯೆಯ ಮುಖಾಂತರವಾಗಿ ತೋರಿಸಿದನು. ನಾನು ತಂದೆಯು ಒಂದಾಗಿದ್ದೇವೆ, ತಂದೆಯನ್ನು ನಾನು ಪ್ರೀತಿಸುತ್ತೇನೆ, ತಂದೆಯ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಬಂದಿದ್ದೇನೆ. ಆ ಚಿತ್ತ ಏನೆಂದ್ರೆ ತಂದೆಗೂ ಮನುಷ್ಯರಿಗೂ ಮಧ್ಯ ಸೇರಿಸುವುದಕ್ಕೆ ಆ ಪ್ರೀತಿಯ ಕುಮಾರನು ಬಲಿಯಾಗಬೇಕಿತ್ತು. ಇದು ಕ್ರಿಸ್ತನು ಪ್ರೀತಿಯನ್ನು ತಂದೆಯ ಚಿತ್ತವನ್ನು ನೆರವೇರಿಸುತ್ತೇನೆಂದು ಬರೀ ಮಾತಿನಲ್ಲಿ ಹೇಳಲಿಲ್ಲ, ಕ್ರಿಯೆಯ ಮುಖಾಂತರ, ತನ್ನನ್ನು ಬಲಿ ಅರ್ಪಿಸುವುದರ ಮುಖಾಂತರ, ತನ್ನನ್ನು ಯಜ್ಞವಾಗಿ ಅರ್ಪಿಸುವುದರ ಮುಖಾಂತರವಾಗಿ ತೋರಿಸಿಕೊಟ್ಟನು. ಕ್ರಿಯೆಗಳುಳ್ಳ ನಂಬಿಕೆಗೆ ಉದಾಹರಣೆಯಾಗಿ ಒಂದು ವಿಷಯವನ್ನು ತೆಗೆದುಕೊಳ್ಳುವುದಾದರೆ, ಸತ್ಯವೇದದ ಹಳೆ ಒಡಂಬಡಿಕೆಯಲ್ಲಿ ನಂಬಿಕಸ್ಥನಾದಂತಹ ಅಬ್ರಹಾಮನ ವಿಷಯವನ್ನು ನೋಡಬಹುದು. ಅಬ್ರಹಾಮನು ದೇವರಿಂದ ಬೇಡಿ ಹೊಂದಿದಂತಹ ಈಸಾಕನನ್ನು ಅದೇ ದೇವರು ಬಲಿಯಾಗಿ ಅರ್ಪಿಸಬೇಕು ಎಂದು ಹೇಳಿದಾಗ ಅಬ್ರಹಾಮನು ಮಗನ ಪ್ರೀತಿಯ, ತಂದೆಯ ಪ್ರೀತಿಯ, ದೇವನ ಪ್ರೀತಿಯ ಎಂದು ನೆನೆಸದೆ ಬಲಿ ಅರ್ಪಿಸುವುದಕ್ಕೆ ದೇವರನ್ನೇ ನಾನು ಪ್ರೀತಿಸುತ್ತೇನೆಂದು ಕ್ರಿಯೆಗಳ ಮುಖಾಂತರವಾಗಿ ತೋರಿಸಿಕೊಟ್ಟಂತ ಉದಾಹರಣೆಯನ್ನು ನಾವು ನೋಡುತ್ತೇವೆ. ಕ್ರಿಸ್ತನು ಪ್ರೀತಿಸಿದ ಹಾಗೆ ನಾವು ಪ್ರೀತಿಸಬೇಕು. ಕ್ರಿಸ್ತನು ತಂದೆಯ ಪ್ರೀತಿಯನ್ನು ನೆರವೇರಿಸುವುದಕ್ಕೆ ತಂದೆಯೇ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಿ ಸುಮ್ಮನಿರಲಿಲ್ಲ.
ಆತನು ತನಗಿದ್ದಂಥ ಮಹಿಮೆಯನ್ನು ತ್ಯಜಿಸಿ ಈ ಭೂಲೋಕಕ್ಕೆ ಬಂದು ತಂದೆಯನ್ನು ಪ್ರೀತಿಸುತ್ತೇನೆ, ಆತನು ನಿಮ್ಮ ಹತ್ತಿರವೇ ಇದ್ದಾನೆ, ಪರಲೋಕ ರಾಜ್ಯವು ನಿಮ್ಮಲ್ಲಿ ಸಮೀಪವಾಯಿತು ಎಂದು ಹೇಳಿ ತನ್ನ ಪ್ರಾಣವನ್ನು ಕೊಡುವುದರ ಮುಖಾಂತರವಾಗಿ ಆ ಪ್ರೀತಿಯನ್ನು ತೋರ್ಪಡಿಸಿಕೊಟ್ಟಿದ್ದಾರೆ. ನಾವು ದೇವರನ್ನು ಪ್ರೀತಿಸುವುದಾದರೆ ಕ್ರಿಯೆಗಳ ಮೂಲಕವಾಗಿ ಆ ಪ್ರೀತಿಯನ್ನು ತೋರಿಸಬೇಕು. ಈ ಕ್ರಿಯೆಗಳು ನಿಮ್ಮಲ್ಲಿಯೂ ಇದೆಯಾ ಎಂದು ಈ ಸಮಯದಲ್ಲಿ ಯೋಚಿಸಿಕೊಳ್ಳಿ. ಯಾಕೆಂದ್ರೆ ಯೇಸುಸ್ವಾಮಿ ಪೇತ್ರನಿಗೆ ಕೇಳುತ್ತಾರೆ, ಪೇತ್ರನೇ, ನೀನು ನನ್ನನ್ನು ಪ್ರೀತಿಸುತ್ತೀಯಾ ಎಂದು. ಪೇತ್ರನಿಗೆ ಈ ಅಗಪೆಯ ಪ್ರೀತಿ ವಿಷಯದಲ್ಲಿ ಆತನು ಹೇಳುವುದಕ್ಕೆ ಭಯಪಟ್ಟನು. ಯಾಕೆಂದ್ರೆ ಪ್ರೀತಿಸುವವರ ಕರಗಳಿಗೆ ಅಧಿಕಾರವು ಕೊಡಲ್ಪಡುತ್ತದೆ. ಯೋಹಾನ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹದಿನೈದನೇ ವಾಕ್ಯ, ಯೇಸು ಸೀಮೋನ ಪೇತ್ರನನ್ನು, ಯೋಹಾನನ ಮಗನಾದ ಸೀಮೋನನೇ, ನೀನು ಇವರಿಗಿಂತ ಹೆಚ್ಚಾಗಿ ನನ್ನ ಮೇಲೆ ಪ್ರೀತಿ ಇಟ್ಟಿದ್ದೀಯೋ ಎಂದು ಕೇಳಲು ಪೇತ್ರನು, ಹೌದು ಸ್ವಾಮಿ, ನಿನ್ನ ಮೇಲೆ ಮಮತೆ ಇಟ್ಟಿದ್ದೇನೆ ಎಂದು ನೀನೇ ಬಲ್ಲೆ ಅಂದನು. ಆತನು ಅವನಿಗೆ, ನನ್ನ ಕುರಿಗಳನ್ನು ಮೇಯಿಸು ಎಂದು ಹೇಳಿದನು. ಇಲ್ಲಿ ಪ್ರೀತಿಸುವವರಿಗೆ ಅಧಿಕಾರ ಕೊಡುವುದನ್ನು ನೋಡುತ್ತೇವೆ. ಪ್ರೀತಿಸಿಕೊಡುವವರಿಗೆ ಕೆಲಸಗಳನ್ನು ಒಪ್ಪಿಸಿಕೊಡುವುದನ್ನು ನೋಡುತ್ತೇವೆ. ಕ್ರಿಸ್ತನು ತಂದೆಯನ್ನು ಪ್ರೀತಿಸುತ್ತೇನೆ ಅಂತ ಹೇಳಿದಾಗ ನಮ್ಮನ್ನು ನಿಮ್ಮನ್ನು ಪ್ರೀತಿಸುವುದಕ್ಕಾಗಿ ಆತನು ಪ್ರಾಣ ಕೊಟ್ಟನು. ಅದೇ ರೀತಿಯಾಗಿ ಪೇತ್ರನನ್ನು ಯೇಸು ಕೇಳುತ್ತಾರೆ, ನೀನು ನನ್ನನ್ನು ಪ್ರೀತಿಸುವುದಾದರೆ ಈ ಮಂದೆಯನ್ನು, ನನ್ನ ಕುರಿಗಳನ್ನು, ನನ್ನ ಸಭೆಯನ್ನು ನೀನು ನೋಡಿಕೋ ಎಂದು ಹೇಳುತ್ತಾರೆ. ಪೇತ್ರನು ಹೇಗಿದ್ದನು ಎಂದು ನಮಗೆ ಗೊತ್ತಿದೆ. ಯೇಸುವೇ, ನಾನು ನಿನ್ನನ್ನು ಅಪಾರವಾಗಿ ಪ್ರೀತಿಸುತ್ತೇನೆ, ಇಲ್ಲಿರುವವರು ಯಾರು ಬಿಟ್ಟರು ನಾನು ನಿನ್ನನ್ನು ಬಿಡೋದಿಲ್ಲ, ನಾನು ಮರಣ ಬಂದಾಗಲೂ ನಿನ್ನ ಸಂಗಡವಿರುತ್ತೇನೆ ಎಂದು ಹೇಳಿದನು. ಆದರೆ ಮರಣವು ಸಮೀಪಿಸುವುದಕ್ಕೆ ಮುಂದಾಗುವಾಗ ಪೇತ್ರನು ಯೇಸುವನ್ನು ಬಿಟ್ಟು ಓಡಿ ಹೋಗೋದನ್ನು ನೋಡುತ್ತೇವೆ. ಎಮೋಷ್ನಲಿ ದೇವರ ಪ್ರೀತಿಯನ್ನು ನೋಡಿ ನಾನು ಪ್ರಾಣ ಕೊಡುವುದಕ್ಕೂ ಸಿದ್ಧ, ನನಗೆ ಯಾವ ಪರಿಸ್ಥಿತಿಗಳು ಬಂದರೂ ಕ್ರಿಸ್ತನನ್ನು ಬಿಟ್ಟು ಹೋಗುವುದಿಲ್ಲ. ನಾವು ಪಾಪಿಗಳಾಗಿದ್ದಾಗ ನಮ್ಮ ಮೇಲೆ ಕ್ರಿಸ್ತನು ಮೊದಲಿಗೆ ತೋರಿದಂತ ಪ್ರೀತಿಯ ನಿಮಿತ್ತ ನಾವು ಏನ್ ಬೇಕಾದ್ರೂ ಮಾಡುವುದಕ್ಕೆ ಸಿದ್ಧರಾಗಿರ್ತೇವೆ. ಆದರೆ ನಮಗೆ ಒಂದು ಚಿಕ್ಕ ಕೆಲಸ, ಒಂದು ಚಿಕ್ಕದಾದ ಶೋಧನೆ, ಒಂದು ಚಿಕ್ಕದಾದ ಕಾರ್ಯಗಳಿಗೆ ನಾವು ಒಳಗಾಗುವಾಗ ಅದರಿಂದ ಬರುವಂತ ಹಿಂಸೆಯ ನಿಮಿತ್ತ, ಕಷ್ಟಗಳ ನಿಮಿತ್ತ ಪೇತ್ರನಾಗೆ ನಾವು ಕ್ರಿಸ್ತನನ್ನು ಜರಿದಿದ್ದೇವ, ಹಿಂಜರಿದು ಹೋಗಿದ್ದೇವ, ಗೊತ್ತಿಲ್ಲ ಎಂದು ಬಿಟ್ಟು ಬಿಟ್ಟಿದ್ದೇವ. ಆದರೆ ಇಲ್ಲಿ ಪ್ರೀತಿಸುವವರಿಗೆ ಒಂದು ಅಧಿಕಾರವಿದೆ, ಒಂದು ಕೆಲಸವಿದೆ. ಆ ಕೆಲಸ ಮಾಡುವುದಕ್ಕೆ ನಾವು ಸಿದ್ಧರಾಗಬೇಕು. ಪೇತ್ರನು ಸದಾ ಸಿದ್ಧನಾದನು. ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಕ್ರಿಸ್ತನನ್ನು ಅರಿಯನೆಂದು ಮೂರು ಸಲ ಹೇಳಿದ. ಆದರೆ ದೇವರು ಆತನನ್ನು ಕ್ಷಮಿಸಿ ಆತನನ್ನು ಪ್ರೀತಿಯಿಂದ ಮತ್ತೆ ಆಕರ್ಷಿತವಾಗಿ ಮಾಡಿಕೊಂಡ್ರು. ಅದೇ ರೀತಿಯಾಗಿ ಪೇತ್ರನು ಪ್ರಾಣವನ್ನು ಕೊಟ್ಟು ಕ್ರಿಸ್ತನಿಗೋಸ್ಕರ ನಿಂತು ಸೇವೆ ಮಾಡಿದ್ದನ್ನು ಸದಾ ನಾವು ನೋಡುತ್ತೇವೆ. ನಮ್ಮ ಆರಂಭದ ವಿಷಯಗಳು ಪ್ರೀತಿಯ ಮೂಲಕವಾಗಿ ಎಮೋಷನಲಿ ನಾವು ಪ್ರಾರ್ಥನೆ ಮಾಡಿ ಅನೇಕ ತೀರ್ಮಾನಗಳನ್ನು ತೆಗೆದುಕೊಂಡು ನಾ ಸೇವೆ ಮಾಡ್ತೀನಿ, ಅಳಿದು ಹೋಗುತ್ತಿರುವಂತ ಆತ್ಮಗಳಿಗೋಸ್ಕರ ನಾನು ನಿಂತ್ಕೋತೀನಿ, ನನಗೆ ನನ್ನ ಜೀವಿತಗಳು ಬೇಡ, ನನಗೆ ದೇವರ ಪ್ರೀತಿ ಸಾಕು, ನನಗೆ ಸಿಕ್ಕಿದಂತ ಈ ಮಹಾ ಸಂತೋಷವನ್ನು ಅನೇಕರಿಗೂ ನಾನು ಸಾರುತ್ತೇನೆ ಎಂದು ತೀರ್ಮಾನಗಳಲ್ಲಿದ್ದೆವು. ಆದರೆ ಆ ತೀರ್ಮಾನವನ್ನು ಅವನು ಈಗಲೂ ನೀವು ಕೈಗೊಂಡು ನಡೆಯುತ್ತಿದ್ದೀರಾ? ಕೈಗೊಂಡು ನಡೆಯುವವರು ಧನ್ಯರು. ಯಾಕೆಂದ್ರೆ ತಂದೆಯ ದೇವರ ಪ್ರೀತಿಯನ್ನು ನೀವು ಕ್ರಿಯೆಗಳಿಂದ ತೋರಿಸುತ್ತಿದ್ದೀರಾ. ಯಾರಿನ್ನೂ ತೋರಿಸುತ್ತಿಲ್ಲವೋ ಅವರು ಕ್ರಿಯೆಗಳ ಮೂಲಕವಾಗಿ ತೋರಿಸುವುದಕ್ಕೆ ಮುಂದಾಗಿ. ದೇವರ ಪ್ರೀತಿಯನ್ನು ನಾವು ಹೊಂದಿಕೊಂಡಿದ್ದೇವೆ, ಆದ್ರೆ ತಿರುಗಿ ನಾನ್ ಬದಲಿಗೆ ಏನ್ ಕೊಡಬೇಕು ಎಂಬುದು ಈ ಜೀವಿತದಲ್ಲಿ ಇದೆಯಲ್ಲ, ಆ ಕೆಲಸವೇ ದೊಡ್ಡದಾಗಿದೆ. ಈ ಅಗಪೆಯ ಪ್ರೀತಿ ಏನಂದ್ರೆ, ಅರ್ಹತೆ ಇಲ್ಲದ ನಮ್ಮ ಮೇಲೆ ದೇವಾದಿ ದೇವನು ತೋರಿಸಿದಂತ ಅಪಾರವಾದ ಪ್ರೀತಿ. ಈ ಅಗಪೆ ಪ್ರೀತಿಯ ವಿಧಗಳನ್ನು ನೋಡಿಕೊಂಡು ಬರೋಣ. ಈ ಅಗಪೆಯ ಪ್ರೀತಿಯು ಹೇಗೆ ನಾವು ಕೆಲಸದ ಕಾರ್ಯದ ರೂಪವಾಗಿ ತೋರಿಸಬೇಕೆಂಬುವಂತಹ ವಿಧಗಳನ್ನು ಈ ಸಮಯದಲ್ಲಿ ಒಂದೊಂದಾಗಿ ನೋಡಿಕೊಂಡು ಬರೋಣ. ಒಂದನೆಯದಾಗಿ, ಅಗಪೆ ಪ್ರೀತಿ ತ್ಯಾಗಮಯವಾದಂಥದ್ದು. ಗಲತ್ಯದವರಿಗೆ ಎರಡನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ: ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ, ಇನ್ನು ಜೀವಿಸುವವನು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ. ಇಲ್ಲಿ ಮೊದಲಿಗೆ ಪ್ರೀತಿಯಲ್ಲಿ ತ್ಯಾಗವಿರಬೇಕು. ಇನ್ನು ಜೀವಿಸುವುದು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ. ಎರಡನೇದಾಗಿ, ಅಗಪೆಯ ಪ್ರೀತಿ ಯಾವ ಷರತ್ತು ಇಲ್ಲದಂಥದ್ದು.
ರೋಮಾಪುರದವರಿಗೆ ಐದನೇ ಅಧ್ಯಾಯ ಎಂಟನೇ ವಾಕ್ಯ, ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ದೇವರ ಅಗಪೆಯ ಪ್ರೀತಿಯಲ್ಲಿ ಯಾವ ಷರತ್ತುಗಳಿಲ್ಲ. ಮೂರನೆಯದಾಗಿ, ಅಗಪೆ ಪ್ರೀತಿ ಪ್ರಯೋಜನಕಾರಿಯಾಗಿದೆ. ಈ ಪ್ರೀತಿಯನ್ನು ನಾವು ಇತರರಿಗೋಸ್ಕರ ಪ್ರಯೋಗ ರೂಪವಾಗಿ ತರಬೇಕು. ಕ್ರಿಸ್ತನು ಯಾಕೆಂದ್ರೆ ನಮ್ಮ ಮೇಲೆ ತೋರಿದ್ದಾನೆ, ನಾವು ಅನೇಕರ ಮೇಲೆ ತೋರಬೇಕು. ವಾಕ್ಯ ಹೀಗೆ ಹೇಳುತ್ತದೆ, ಲೂಕ ಆರನೇ ಅಧ್ಯಾಯ ಇಪ್ಪತ್ತ ಏಳನೇ ವಾಕ್ಯದಿಂದ ಮೂವತ್ತ ಎರಡನೇ ವಾಕ್ಯದ ತನಕ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಗೆ ಮಾಡುವವರಿಗೆ ಉಪಕಾರ ಮಾಡಿರಿ, ನಿಮ್ಮನ್ನು ಶಪಿಸುವವರಿಗೆ ಆಶೀರ್ವಾದ ಮಾಡಿರಿ, ನಿಮ್ಮನ್ನು ಬೈಯುವವರಿಗೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡಿರಿ ಎಂದು ತಿಳಿಸಿಕೊಡುತ್ತದೆ. ನಾಲ್ಕನೆಯದಾಗಿ, ಅಗಪೆ ಪ್ರೀತಿ ಪ್ರಭಾವಶಾಲಿಯಾಗಿದೆ. ನಮ್ಮ ಪ್ರೀತಿಯಲ್ಲಿ ಪ್ರಭಾವವನ್ನು ಬೀರಬೇಕು. ನಮ್ಮ ಪ್ರೀತಿ ತೋರ್ವಿಕೆಗಳಲ್ಲಿ ಪ್ರಭಾವಶಾಲಿಯಾಗಿರಬೇಕು. ರೋಮಾಪುರ ಹನ್ನೆರಡನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ಹಾಗೂ ಇಪ್ಪತ್ತೊಂದನೇ ವಾಕ್ಯ ಹೀಗೆ ಹೇಳುತ್ತದೆ, ನಿನ್ನ ವೈರಿ ಹಸಿದಿದ್ದರೆ ಅವನಿಗೆ ಊಟ ಬಡಿಸು, ಬಾಯಾರಿದರೆ ಕುಡಿಯುವುದಕ್ಕೆ ಕೊಡು. ಹೀಗೆ ಮಾಡುವುದರಿಂದ ಅವನ ತಲೆಯ ಮೇಲೆ ಕೆಂಡವನ್ನು ಕೂಡಿಸಿದಂತಾಗುವುದು. ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸು. ಪ್ರೀತಿ ಪ್ರಭಾವ ಬೀರಬೇಕು. ಪ್ರೀತಿಸುತ್ತೇನೆಂದು ಹೇಳಿ ಒಳ್ಳೆಯವರನ್ನು ಪ್ರೀತಿಸಿದರೆ ಏನಿಲ್ಲ. ನಾವು ನೀವು ಒಳ್ಳೆಯವರಾಗಿದ್ರೆ ದೇವರ ಪ್ರೀತಿ ನಮಗ್ ಸಿಗ್ತಾ ಇರ್ಲಿಲ್ಲ. ಪಾಪಿಗಳಾಗಿದ್ದರಿಂದಲೇ ನಾವು ಪಾಪಿಗಳಾಗಿ ನಮಗೆ ಪ್ರೀತಿ ತೋರಿಸಿದ ದೇವರಿಗೆ ನಾವು ಅವರ ಮಕ್ಕಳಾಗಿ ಅನೇಕ ಜನರಿದ್ದಾರೆ. ನಾನು ರಕ್ಷಣೆಗೆ ಬಂದಿದ್ದೆ ದೊಡ್ಡ ಕಾರ್ಯ, ಆದರೆ ಇತರರನ್ನು ರಕ್ಷಣೆಗೆ ಕರೆದುಕೊಂಡು ಬರುವುದು ಇನ್ನೂ ದೊಡ್ಡ ಕಾರ್ಯ. ಅಗಪೆಯ ಪ್ರೀತಿಯ ಐದನೇ ವಿಷಯ, ಈ ಅಗಪೆಯ ಪ್ರೀತಿ ಅಗತ್ಯವಾಗಿದೆ. ಯಾವ ರೀತಿ ಅಗತ್ಯವಾಗಿದೆ ಅಂತಂದ್ರೆ, ನಾವು ತೋರಿಸುವಂತ ಪ್ರೀತಿಯ ಮೇಲೆ ಇದು ಡಿಪೆಂಡ್ ಆಗಿದೆ. ಒಂದು ಕೋರಿಂತ ಹದಿಮೂರನೇ ಅಧ್ಯಾಯದಲ್ಲಿ ಪ್ರೀತಿಯ ವಿಷಯವಾಗಿ ನಾವು ನೋಡುತ್ತೇವೆ. ನಾನು ಮನುಷ್ಯರ ಭಾಷೆಗಳನ್ನು ದೇವದೂತರ ಭಾಷೆಗಳನ್ನು ಆಡುವವನಾದರೂ ಪ್ರೀತಿ ಇಲ್ಲದವನಾಗಿದ್ದರೆ ನಾದ ಕೊಡುವ ಕಂಚು ಗಣಗಣಿಸುವ ತಾಳವೂ ಆಗಿದ್ದೇನೆ. ನನಗೆ ಪ್ರವಾದನ ವರವಿದ್ದರೂ, ಎಲ್ಲಾ ರಹಸ್ಯಗಳನ್ನು ಸಕಲ ವಿಧವಾದ ವಿದ್ಯೆಯು ತಿಳಿದಿದ್ದರೂ, ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆ ಇದ್ದರೂ, ನಾನು ಪ್ರೀತಿ ಇಲ್ಲದವನಾಗಿದ್ದರೆ ಏನೂ ಅಲ್ಲದವನಾಗಿದ್ದೇನೆ. ಈ ಪ್ರೀತಿಯಲ್ಲಿ ಅಗತ್ಯಗಳಿದೆ. ಈ ಪ್ರೀತಿಯನ್ನು ನಾವು ಪ್ರೀತಿಸುತ್ತೇನೆಂದು ಬರೀ ಮಾತಿಗಾಗಲಿ ನಮ್ಮ ಕೃಪಾವರಗಳನ್ನಿಟ್ಟುಕೊಂಡು ಹೇಳುವುದಾಗಲಿ ಅಲ್ಲ. ಪ್ರೀತಿ ನಾವು ಬಿಟ್ಟು ಕೊಡುವುದರಲ್ಲಿ ಕ್ರಿಸ್ತನು ಪರಲೋಕ ಮಹಿಮೆಯನ್ನು ಬಿಟ್ಟುಕೊಟ್ರು. ಕೆಲವೊಮ್ಮೆ ನಾವೇನ್ ಮಾಡ್ತೀವಿ, ಈ ಪ್ರೀತಿಯನ್ನು ಸಾರದೇ ಇರ್ತೀವಿ, ಈ ಪ್ರೀತಿಯನ್ನು ಹೇಳದೇ ಇರ್ತೀವಿ. ಈ ಪ್ರೀತಿಯನ್ನು ಹೇಳುವುದಕ್ಕೆ ಏನಂದುಕೊಳ್ಳುತ್ತಾರೋ ಎಂಬ ನಾಚಿಕೆ ಸ್ವಭಾವದಲ್ಲಿರ್ತೀವಿ. ಈ ಸ್ವಭಾವವನ್ನು ನಾವು ಬಿಡಬೇಕಾಗಿದೆ. ಆರನೆಯದಾಗಿ, ಅಗಪೆಯ ಪ್ರೀತಿಯು ಅನುಭವಪೂರ್ಣವಾದದ್ದು. ಇದು ಅನುಭವಕ್ಕೆ ಬರಬೇಕು. ಒಂದು ಕೋರಿಂತ ಹದಿಮೂರನೇ ಅಧ್ಯಾಯ ನಾಲ್ಕರಿಂದ ಎಂಟನೇ ವಚನಗಳೇಳುತ್ತೆ, ಪ್ರೀತಿ ಬಹು ತಾಳ್ಮೆ ಉಳ್ಳದು, ಪ್ರೀತಿ ದಯೆ ತೋರಿಸುತ್ತದೆ, ಪ್ರೀತಿ ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ. ಇದೆಲ್ಲರಿಗೂ ತಿಳಿದಿರುವಂತಹ ಒಂದು ಪ್ರೀತಿಯ ವಿಶೇಷತೆಯಾಗಿದೆ. ಇದು ಅನುಭವಕ್ಕೆ ಬರಬೇಕು. ಹಾಗೆ ಏಳನೇದಾಗಿ, ಅಗಪೆಯ ಪ್ರೀತಿಯು ಅಸಾಧಾರಣವಾಗಿದೆ. ಇದರಲ್ಲಿ ಸಂಪೂರ್ಣವಾದಂಥದ್ದಿದೆ. ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರು ನಿಲ್ಲುತ್ತದೆ. ಇದರಲ್ಲಿ ದೊಡ್ಡದು ಪ್ರೀತಿಯೇ ಆಗಿದೆ. ಎಂಟನೇದಾಗಿ, ಅಗಪೆ ಪ್ರೀತಿಯು ಒಂದು ನಿರ್ಧಾರ ಮತ್ತು ನಿಯಮವುಳ್ಳಂತ ಬದ್ಧತೆಗೆ ಒಳಗಾಗಿದೆ. ಒಂದು ಥೆಸಲೋನಿಕ ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಹೀಗೆ ಹೇಳುತ್ತದೆ, ಸಹೋದರರ ಸ್ನೇಹ ವಿಷಯದಲ್ಲಿ ನಿಮಗೆ ಬರೆಯುವುದು ಅವಶ್ಯವಿಲ್ಲ, ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಉಪದೇಶವನ್ನು ನೀವೇ ದೇವರಿಂದ ಹೊಂದಿದವರಾಗಿದ್ದು ಸಮಸ್ತ ಸಹೋದರರಲ್ಲಿ ಪ್ರೀತಿಯು ನಿಮ್ಮಲ್ಲಿ ನೆಲೆಗೊಂಡಿರಲಿ. ಈ ಪ್ರೀತಿಯಲ್ಲಿ ಭಾವನೆಯ ರೂಪದಲ್ಲಿ ವ್ಯಕ್ತವಾಗಬೇಕು. ಸಹೋದರರನ್ನು, ಕೊಟ್ಟಿರುವ ಸಹೋದರರನ್ನು ನಾವೇನ್ ಮಾಡಬೇಕು? ಪ್ರೀತಿಸಬೇಕು. ತನ್ನ ಪಕ್ಕದಲ್ಲಿ ಕಾಣುವಂತ ಸಹೋದರನನ್ನೇ ಪ್ರೀತಿಸದವರು, ಸಹೋದರಿಯನ್ನೇ ಪ್ರೀತಿಸದವರು, ಕಾಣದೇ ಇರುವ ದೇವರನ್ನು ಪ್ರೀತಿಸುತ್ತೇನೆ ಎಂದು ಹೇಳಿ ಏನು ಪ್ರಯೋಜನ? ನಶಿಸಿ ಹೋಗುತ್ತಿರುವ ಆತ್ಮಕ್ಕೆ, ಬಳಲಿ ಹೋಗುತ್ತಿರುವ ಆತ್ಮಕ್ಕೆ ಪ್ರೀತಿಯೇ ವಿಶೇಷವಾದಂತಹ ಒಂದು ಔಷಧಿಯಾಗಿದೆ. ಒಮ್ಮೆ ನಾವು ನಮ್ಮ ಪರಿಸ್ಥಿತಿಗಳು ಒಡೆಯಲ್ಪಟ್ಟಿತ್ತು, ನಮಗೆ ವೈದ್ಯನು ಬೇಕಾಗಿತ್ತು, ನಮಗೆ ಟ್ರೀಟ್ಮೆಂಟ್ ಬೇಕಾಗಿತ್ತು, ನಮಗೆ ಚಿಕಿತ್ಸೆಗಳು ಬೇಕಾಗಿತ್ತು. ಆದರೆ ಆ ಪ್ರೀತಿಯ ಮೂಲಕವಾಗಿ ಬಂದಂತ ಕ್ರಿಸ್ತನು ನಮ್ಮ ಜೀವಿತವನ್ನೇ ಬದಲಾಯಿಸಿಬಿಟ್ರು. ನೋವುಗೊಂಡವರಿಗೆ ಸಹಾಯವು ನಮ್ಮಿಂದ ಮಾಡಲಿಕ್ಕೆ ಆಗದೇ ಇದ್ದರೂ ಪ್ರೀತಿಯಿಂದ ಅವರ ಸಂಗಡವಿದ್ದು ನುಡಿಯುವಂತ ಎರಡು ನುಡಿಗಳು, ಪ್ರೀತಿ ತೋರಿಸುವುದು ಅವರಿಗೆ ಅಪಾರವಾಗಿದೆ. ಯಾಕಂದ್ರೆ ಒಡೆಯಲ್ಪಟ್ಟವರಿಗೆ ಮಾತ್ರ ಆ ವಿಶೇಷವಾದ ಪ್ರೀತಿಯ ಅರ್ಥ ಗೊತ್ತಿರುತ್ತೆ. ಏನನ್ನೂ ಕಷ್ಟಗಳಿದ್ದಾಗ ಬಯಸುವುದಿಲ್ಲ, ಪ್ರೀತಿ ಮಾತ್ರ ಬಯಸುತ್ತದೆ. ಆದ್ದರಿಂದ ಈ ಪ್ರೀತಿಯಲ್ಲಿ ಒಂದು ನಿರ್ಧಾರಗಳು, ಬದ್ಧತೆಗಳಿದೆ. ಪ್ರೀತಿಯನ್ನು ಮಾಡುತ್ತೇನೆಂದು ಹೇಳಿ ಬರೀ ಬಾಯಿ ಮಾತಿಗೆ ನಿನಗೀಗಾಗಲಿ ಆಗಾಗಲಿ ಚೆನ್ನಾಗಿರುತ್ತೀಯ, ದೇವರು ಒಳ್ಳೇದ್ ಮಾಡುತ್ತಾರೆ, ಬರೀ ಬಾಯಿ ಮಾತಲ್ಲಿ ತೋರಿಸುವುದಲ್ಲ. ಪ್ರೀತಿಯನ್ನು ಕರ್ತನು ನಮಗೆ ತೋರಿಸಿದ ರೀತಿಯಲ್ಲಿಯೇ ನಾವು ಮುಂದಾಗಿ ತೋರಿಸಬೇಕು. ಆಗಲೇ ದೇವರ ಮಕ್ಕಳಾಗುವುದಕ್ಕೆ, ದೇವರ ಮಕ್ಕಳು ಎಂದು ಹೆಸರು ಕೊಡುವುದಕ್ಕೂ ಅದನ್ನು ಸ್ವೀಕರಿಸಿಕೊಳ್ಳುವುದಕ್ಕೂ ನಮಗೆ ಒಂದು ಯೋಗ್ಯತೆ ಇದೆ. ವಿಷಯ ಅಗಪೆ ಪ್ರೀತಿಯು ಮೂಲ ಯಾವುದೆಂದರೆ ರೋಮಾಪುರ ಐದು ಐದು ವಾಕ್ಯ ಈ ರೀತಿ ಹೇಳುತ್ತದೆ, ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುವುದಿಲ್ಲ. ಯಾಕಂದ್ರೆ ಪ್ರೀತಿಯಲ್ಲಿ ನಾವು ಆಸೆ ಪಟ್ಟಿದ್ದೇವೆ, ಕ್ರಿಸ್ತನಿಗೋಸ್ಕರ ಜೀವಿಸ್ತೇವೆ, ಪ್ರಾಣತ್ಯಾಗ ಮಾಡುವುದಕ್ಕೂ ಸಿದ್ಧರಾಗಿದ್ದೇವೆ ಎಂಬ ಈ ನಿರೀಕ್ಷೆ ಆ ಪರಲೋಕದಿಂದ ದೇವರು ನಮಗೋಸ್ಕರ ಬರ್ತಾರೆ, ನಮ್ಮನ್ನು ಕರೆದುಕೊಂಡು ಹೋಗ್ತಾರೆ. ಅಲ್ಲಿಯವರೆಗೂ ನಾವು ಸಭೆಯಾಗಿ ಸಿದ್ಧರಾಗ್ಬೇಕು. ದೇವ ವಚನ ಹೇಳುತ್ತದೆ, ಎಲ್ಲರಿಗೂ ಸುವಾರ್ತೆ ಸಾರಲ್ಪಡುತ್ತದೆ, ಆಗ ಅಂತ್ಯವು ಬರುತ್ತದೆ ಎಂದು ಸಾರಬೇಕು. ಈ ಪ್ರೀತಿಯ ವಿಷಯವನ್ನು ಹೇಳಬೇಕು. ಈ ಪ್ರೀತಿಯ ವಿಷಯ ಹೇಳಬೇಕಾದರೆ ಈ ನಿರೀಕ್ಷೆ ಇದೆಯಲ್ಲ, ಪರಲೋಕಕ್ಕೆ ಸೇರುತ್ತೇವೆ, ಅನೇಕರನ್ನು ಕರೆದುಕೊಂಡು ಹೋಗುತ್ತೇವೆ, ಕ್ರಿಸ್ತನು ಬರುತ್ತಾನೆಂಬುವಂತ ಈ ವಾಗ್ದಾನದ ನಿರೀಕ್ಷೆ ನಮ್ಮನ್ನು ಭಂಗಪಡಿಸುವುದಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕ ದೇವರ ಪ್ರೀತಿಯ ರಸವು ನಮ್ಮ ಹೃದಯದಲ್ಲಿ ಧಾರಾಳವಾಗಿ ಸುರಿದಿದೆ. ಈ ವಿಷಯ ಪ್ರೀತಿಯ ಮೂಲ ದೇವರ ಪರಿಶುದ್ಧಾತ್ಮನ ಮೂಲಕವಾಗಿ ನಮ್ಮ ಒಳಗಡೆ ಇರುವಂತ ಈ ಪರಿಶುದ್ಧಾತ್ಮ ಸುವಾರ್ತೆ ಸಾರುವುದಕ್ಕೆ ಪ್ರೇರೇಪಗೊಳ್ಬೇಕು. ಅದನ್ನು ನಾವು ಪ್ರೇರೇಪಿಸಲ್ಪಡಬೇಕು. ಅದನ್ನು ಪ್ರೀತಿಯ ಮೂಲಕವಾಗಿ ನಾವು ತೋರ್ಪಡಿಸಿಕೊಡಬೇಕು. ಕ್ರಿಸ್ತನು ಸುಮ್ಮನೆ ಇರಲಿಲ್ಲ, ಆತನ ವೈಭವ ತ್ಯಜಿಸಿ ಬಂದಾಗ ನಾವು ನೀವು ಸುಮ್ಮನಿರುವುದೇಕೆ? ಕಾಲಗಳನ್ನು ಅಲ್ಲ ವ್ಯರ್ಥ ಮಾಡುವುದೇಕೆ? ಸಾರೋಣ ಸುವಾರ್ತೆ, ಆತ್ಮಗಳನ್ನು ಗೆಲ್ಲೋಣ. ನಾವು ಸಾರಿದ ಮೇಲೆ ನಾವು ಉಪಯೋಗಗೊಳ್ಳಬೇಕು. ಪ್ರೀತಿಯ ಮೂಲಕವಾಗಿ ಅನೇಕರನ್ನು ಆತ್ಮ ಸಂಪಾದನೆ ಮಾಡಬೇಕು. ಈ ಸಂಪಾದನೆ ಮಾಡುವಾಗ, ದೇವನ ಮುಂದೆ ಕೊಡುವಾಗ ಆತನು ನಮ್ಮನ್ನು ಮೆಚ್ಚುವವನಾಗಿದ್ದಾನೆ. ಇದೇ ಪ್ರೀತಿ. ಕೊನೆಯದಾಗಿ ಹತ್ತನೇ ಅಗಪೆ ಪ್ರೀತಿ, ತೀರ್ಮಾನ. ಒಂದು ತೀರ್ಮಾನ, ಪ್ರೀತಿಯಲ್ಲಿ ಒಂದು ತೀರ್ಮಾನ ಇರಬೇಕು. ಈ ಪ್ರೀತಿಯಾಗಿ ಇಷ್ಟು ವಿಷಯಗಳನ್ನು ನೋಡಿದ್ರೆ ಪ್ರೀತಿಯಲ್ಲಿ ಒಂದು ತೀರ್ಮಾನ ಇರಬೇಕು. ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ಎಂಟನೇ ವಾಕ್ಯ ಹೀಗೆ ಹೇಳುತ್ತದೆ, ಮೊಟ್ಟ ಮೊದಲು ನಿಮ್ಮ ನಿಮ್ಮೊಳಗಡೆ ಯಥಾರ್ಥವಾದ ಪ್ರೀತಿ ಇರಲಿ. ಪ್ರೀತಿಯು ಬಹು ಪಾಪಗಳನ್ನು ಮುಚ್ಚುವಂತದ್ದಾಗಿರುತ್ತದೆ. ಈ ಪ್ರೀತಿ ಬಹು ಪಾಪಗಳನ್ನು ಏನ್ ಮಾಡುತ್ತೆ? ಮುಚ್ಚುತ್ತದೆ. ಪ್ರೀತಿ ನಮ್ಮನ್ಗೆ ಒಂದು ವಿಶೇಷವಾದ ಕಣ್ಣೋಟವನ್ನು ಕೊಡುತ್ತದೆ. ನಾವು ನೋಡುವಂತ ನೋಟವಾಗಿರಲ್ಲ, ನಾವು ಬಯಸುವಂತ ಬಯಕೆಗಳಿರಲ್ಲ, ನಮಗೆ ನಿರೀಕ್ಷೆಗಳಿಲ್ಲದಿರುವಾಗ ಅದು ನಿರೀಕ್ಷೆಯನ್ನು ಹುಟ್ಟಿಸುತ್ತದೆ. ನನಗೂ ಕ್ರಿಸ್ತನು ನಮ್ಮಲ್ಲಿ ತೋರಿಸಿದಂತ ಪ್ರೀತಿ ಅಪಾರವಾದದ್ದು. ಆತನು ಕೊನೆಯ ಭೋಜನದಲ್ಲಿ ತನ್ನ ಶಿಷ್ಯಂದಿರಿಗೋಸ್ಕರ ಅದನ್ನು ಸಿದ್ಧ ಮಾಡಲ್ಪಟ್ಟು ಅಲ್ಲಿ ರೊಟ್ಟಿ ಮುರಿಯಲ್ಪಟ್ಟಿತು, ಅಲ್ಲಿ ದ್ರಾಕ್ಷಾರಸವಿತ್ತು. ಅಲ್ಲಿ ತನ್ನ ಶಿಷ್ಯಂದಿರಿಗೋಸ್ಕರ ನಾನು ಹೋಗುವ ವಿಶೇಷವಾದಂಥ ಬೀಳ್ಕೊಡುಗೆಯನ್ನು ಅಲ್ಲಿ ಕ್ರಿಸ್ತನು ಕೊಟ್ಟನು. ಅಲ್ಲಿ ಕ್ರಿಸ್ತನ ಪ್ರೀತಿ ನೋಡುವುದಾದರೆ ತನ್ನ ಶಿಷ್ಯಂದಿರ ಪಾದವನ್ನು ಆತನು ತೊಳೆದನು. ತನಗೋಸ್ಕರ ತನ್ನನ್ನು ಹಿಡಿದುಕೊಡುವಂತಹ ಯೂದನನ್ನು ಕ್ಷಮಿಸಲ್ಪಟ್ಟು ಆತನನ್ನು ಸಂಗಡ ಕೂರಿಸಿಕೊಂಡಿದ್ದನು. ಬೆಳಗ್ಗೆ ಆಗುವಾಗ ಪೇತ್ರನು ಅರಿಯೇನೆಂದು ಹೇಳುವಂತ ಸಂದರ್ಭ ಬರುತ್ತದೆ ಎಂದು ಆತನು ತಿಳಿದಿದ್ದರು. ಆತನು ಪ್ರೀತಿಸಿದನು, ಅವರನ್ನು ಸೇರಿಸಿಕೊಂಡನು, ಹಾಗೆ ಸಹಿಸಿಕೊಂಡನು. ಇದು ಕ್ರಿಸ್ತನ ಪ್ರೀತಿ. ಮೋಸ ಹೋಗಿದ್ದೇನೆ ಪ್ರೀತಿಯಲ್ಲೆಂದು ಹೇಳುವುದಕ್ಕೆ ಅನೇಕವಾದ ಮಾತುಗಳಿರಬಹುದು. ಮೋಸ ನೀವು ಯಾವತ್ತೂ ಪ್ರೀತಿಯಲ್ಲಿ ಹೋಗಲ್ಲ. ತೋರಿಸಿದಂಥ ಪ್ರೀತಿಯಲ್ಲಿ ಯಾವ ಪ್ರತಿಫಲವನ್ನು ನಾವು ಎದುರು ನೋಡಬಾರದು. ತೋರಿಸಿದಂಥ ಪ್ರೀತಿಯು ಕರ್ತನಿಗೆ ಮಾಡುತ್ತೇನೆಂದು ಸಮರ್ಪಣೆ ಉಳ್ಳದಾಗಿರಬೇಕು. ಈ ಪ್ರೀತಿಯನ್ನು ಬಿಟ್ಟು ಹೋಗುವವರ ಮೇಲೆಯೂ ಹಿಡಿದುಕೊಡುವವನ ಮೇಲೆಯೂ ಕ್ರಿಸ್ತನು ತೋರಿಸಿದನು. ನಾವು ನೀವು ಎಷ್ಟು ಪಾಪಿಗಳಾಗಿದ್ದಾಗ ಈ ಪ್ರೀತಿ ನಮ್ಮ ಮೇಲೆ ದೊರೆಯಿತು. ಈ ಪ್ರೀತಿ ನಮ್ಮ ಮೇಲೆ ತೋರಿಸುವುದಕ್ಕೆ ನಾವು ಯೋಗ್ಯರಲ್ಲ, ಆದ್ರೂ ನಮ್ಮ ಮೇಲೆ ತೋರಿಸ್ತಿದ್ದಾರೆ ಅಂತಂದ್ರೆ ನಾವು ನೀವು ವಿಶೇಷವಾದವರು. ದೇವರ ಪ್ರೀತಿಯ ಹಾಗೆ ಅದರಲ್ಲಿ ಯಾವ ನಿಷ್ಠೆಗಳಿರ್ಬೇಕು ಅಂತ ಅಲ್ಲ, ಯಾವ ಲಾಯಲಿಟಿಗಳಿರ್ಬೇಕು ಅಂತಲ್ಲ. ಯಾತನ ಯಾರಾಗಿರ್ಲಿ, ಹೇಗೆ ಆಗಿರ್ಲಿ, ದೇವರವರನ್ನ ಪ್ರೀತಿಸ್ತಾರೆ. ಇದು ನನ್ನ ದೇವರು. ನೀವು ಪ್ರೀತಿಸಿದವರು ಪೇತ್ರನ ರೀತಿಯಲ್ಲಿ ದುಡುಕಿ ನಿಮ್ಮ ಪ್ರೀತಿಯನ್ನು ಒಂದು ಕೆಟ್ಟ ರೀತಿಯಲ್ಲಿ ನಿಮ್ಮನ್ನು ತಳ್ಳಿ ಹೋಗಿರಬಹುದು. ದುಡುಕುವ ಸ್ವಭಾವ ಪೇತ್ರನಿಗಿತ್ತು, ಆದ್ರೆ ಕ್ರಿಸ್ತನು ಅವ್ರನ್ನ ಬಿಟ್ಕೊಡ್ಲಿಲ್ಲ. ನಿಮ್ಮನ್ನು ಪ್ರೀತಿಸುತ್ತೇನೆ ಅಂತ ಹೇಳಿ, ನಿಮ್ಮ ಸಂಗಡ ಇರುತ್ತೇನೆ ಅಂತ ಹೇಳಿ, ನಿಮ್ಮ ಜೊತೆಗೆ ಊಟ ಮಾಡಲ್ಪಟ್ಟು ನಿಮ್ಮ ಸಂಗಡಲೇ ಇದ್ದು ಯಾರಾದರೂ ನಿಮ್ಮನ್ನು ಬಿಟ್ಟು ಹೋಗಿದ್ದರೆ ಕ್ರಿಸ್ತನ ಮನಸ್ಸು ಆತನಿಲ್ಲದ ಆತನಲ್ಲಿದ್ದಂಥ ಪ್ರೀತಿ ನಿಮ್ಮಲ್ಲಿರುವುದಾದರೆ ಅವರನ್ನು ಕ್ಷಮಿಸಿ. ದೇವರು ಕ್ಷಮಿಸುವುದನ್ನು ಹೇಳಿಕೊಟ್ಟಂತಹ ಮಹಾಗುರು, ತಪ್ಪು ಮಾಡಿದವರನ್ನು ಪ್ರೀತಿಸುವಂತೆ ಹೇಳಿಕೊಟ್ಟಂತ ಗುರುವಿನ ಮಕ್ಕಳು ನಾವು.
ಆತನ ಪ್ರೀತಿ ನಮ್ಮಲ್ಲಿದ್ದು ಆ ಪ್ರೀತಿಯನ್ನು ನಾವು ಪೇತ್ರನಂತ ಜನಗಳ ಮೇಲೆ ತೋರಿಸುವಾಗ, ಯೂದನಂತ ಜನಗಳ ಮೇಲೆ ತೋರಿಸುವಾಗ, ಅವರು ಕ್ರಿಸ್ತ ನಂಬಿಕೆಯಲ್ಲಿ, ಕ್ರಿಸ್ತನ ವಿಶ್ವಾಸದಲ್ಲಿ ಜಾರಿ ಹೋಗಲ್ಲ. ಎಲ್ಲರಲ್ಲೂ ಕೇಳಿಕೊಳ್ಳುವುದೊಂದೇ, ಪ್ರೀತಿಸಿ, ಆ ಪ್ರೀತಿಯಿಂದ ದೇವರಾಜ್ಯವನ್ನು ಕಟ್ಟೋಣ. ದೇವರ ಮಹಾಕುಮಾರನ ವಿಷಯದ ವಾರ್ತೆಗಳನ್ನು ಸಾರೋಣ. ಅವಕಾಶ ಇದ್ದಾಗಲೂ ಅವಕಾಶ ಇಲ್ಲದಿದ್ದಾಗಲೂ ಪ್ರೀತಿಯನ್ನು ಸಾರುವುದಕ್ಕೆ ಯಾವಾಗಲೂ ನಮ್ಮ ಹೃದಯ ಸಿದ್ಧವಾಗಿರಬೇಕು. ಕ್ರಿಸ್ತನು ತ್ಯಜಿಸಿದಂತೆ ನಾವು ನಮ್ಮ ಜೀವಿತವನ್ನು ತ್ಯಜಿಸಿ ತಂದೆಗೆ ಒಪ್ಪಿಸುವಾಗ ಆತನು ಮಾರ್ಗಗಳನ್ನು ಮಾಡಿಕೊಡುವಂತಹ ದೇವರು. ಈ ಪ್ರೀತಿಯ ಬೀಜವು ಈ ವಾಕ್ಯಗಳಿಂದ ಎಲ್ಲರ ಹೃದಯದಲ್ಲಿ ಬಿತ್ತಲ್ಪಟ್ಟಿದೆ. ಇದಕ್ಕೆ ತಂದೆಯಾದ ದೇವರ ಬೆಳೆಸುವಿಕೆಗಳು, ನಿಮ್ಮ ಕಾರ್ಯಗಳು, ನಿಮ್ಮ ನಂಬಿಕೆಯ ಪ್ರೀತಿಯ ಕ್ರಿಯೆಗಳು ಅಪಾರವಾಗಿದೆ. ಅಳಿದು ಹೋಗುತ್ತಿರುವಂತಹ ವಿಷಯದಲ್ಲಿ ನೀವು ನಂಬಿಕಸ್ಥರಾಗಿ ನೀವು ಪ್ರೀತಿಸುತ್ತೇನೆಂದು ಕ್ರಿಸ್ತನಿಗೆ ಹೇಳುವುದಾದರೆ ನಿಮಗೂ ಸದಾ ಆತನು ಮಂದೆಯನ್ನು ಮೇಯಿಸು ಎಂದು ಹೇಳುತ್ತಾರೆ. ನಿಮಗೂ ಸದಾ ಸಭೆಯನ್ನು ನೋಡಿಕೊಳ್ಳಿ ಎಂದು ಹೇಳುತ್ತಾರೆ. ಪ್ರೀತಿಸುವವರಿಗೆ ಅಧಿಕಾರಗಳು ಕೊಡಲ್ಪಡುತ್ತವೆ. ನೀವು ಈ ದಿನ ಪ್ರೀತಿಸುವುದಕ್ಕೆ ಸಿದ್ಧರಾಗಿದ್ದೀರಾ? ಆತನ ಕ್ರಿಸ್ತನ ವಿಷಯದಲ್ಲಿರುವಂಥ ಬಾಧೆಗಳು ನಮಗೆ ಪರಲೋಕದ ಪರಿಶುದ್ಧ ಆತ್ಮರಿಂದ ಪವಿತ್ರವಾದ ವಿಷಯಗಳಲ್ಲಿ ಸಮಾಧಾನ ಕೊಡುವಂಥದ್ದಾಗಿರುತ್ತದೆ. ಅಳಿದು ಹೋಗುತ್ತಿರುವ ಆತ್ಮಗಳಿಗೋಸ್ಕರ ಪ್ರಾರ್ಥನೆ ಮಾಡೋಣ. ಅಳಿದು ಹೋಗುತ್ತಿರುವಂಥ ಜನರಿಗೋಸ್ಕರ ಬೇಡಿಕೊಳ್ಳೋಣ. ಯಾಕಂದ್ರೆ ಕ್ರಿಸ್ತನ ಮಕ್ಕಳು ನಾವಾಗಿದ್ದೇವೆ. ಈ ಪ್ರೀತಿಯನ್ನು ತೋರಿಸಿ ಅನೇಕರನ್ನು ಕ್ರಿಸ್ತನು ಆಕರ್ಷಿಸಿಕೊಳ್ಳುವಂತೆ ನಾವು ಸದಾ ಆಕರ್ಷಿಸಿಕೊಂಡು, ಪೇತ್ರನು ಅರಿಯನೆಂದು ಓಡಿ ಹೋದಂಥ ಪೇತ್ರನನ್ನು ದೇವರು ತೆಗೆದುಕೊಂಡು ಬಂದು ನನ್ನನ್ನು ಪ್ರೀತಿಸುತ್ತೇ ಎಂದು ಮೂರು ಬಾರಿ ಕೇಳಲ್ಪಟ್ಟು ಆತನು ಪ್ರೀತಿಸುತ್ತೇನೆ ಎಂದಾಗ ಅಧಿಕಾರ ಕೊಟ್ಟಂತೆ ನಿಮಗೂ ನಮಗೂ ದೇವರು ಅಧಿಕಾರ ಕೊಡಲಿಕ್ಕಿದ್ದಾನೆ. ಆತನನ್ನು ಪ್ರೀತಿಸೋಣ, ಆತನ ರಾಜ್ಯವನ್ನು ಕಟ್ಟೋಣ. ದೇವರು ಈ ವಾಕ್ಯದಿಂದ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಮುಖ್ಯವಾದ ವಿಷಯವೇನೆಂದರೆ ಕ್ರಿಸ್ತನು ಈಗಲೂ ಸದಾ ನಿಮ್ಮನ್ನು ಅಪಾರವಾಗಿ ಪ್ರೀತಿಸುತ್ತಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.